BJP JDS ಸಂಬಂಧ ಕೆಡಿಸುತ್ತಾ ಈ ಯಶವಂತಪುರ ಕ್ಷೇತ್ರ ಅನ್ನೋದು ಈಗ ಸದ್ಯಕ್ಕೆ ಇರುವಂಥ ಅತಿ ದೊಡ್ಡ ಪ್ರಶ್ನೆ. ಯಾಕೆ ಯಾಕೆ ಸಂಬಂಧ ಕೆಡತ್ತೆ, ಏನಾಗ್ತಿದೆ ನೋಡೋಣ. ಯಶವಂತಪುರ ಕ್ಷೇತ್ರಕ್ಕೆ ಅಭ್ಯರ್ಥಿ ಘೋಷಣೆಯನ್ನ ಮಾಡಿದ್ದಾರೆ bsy. ಒಕ್ಕಲಿಗರ ಪ್ರಾಬಲ್ಯವಿರುವಂಥ ಕ್ಷೇತ್ರವನ್ನ ಉಳಿಸಿಕೊಳ್ಳುವತ್ತ bjp ಚಿತ್ತವನ್ನ ಇಟ್ಟಂಗೆ ಕಾಣಿಸ್ತಾ ಇದೆ. ಇದಕ್ಕಂತಾನೆ rudresh ಹೆಸರನ್ನ ಇಲ್ಲಿ ಘೋಷಣೆಯನ್ನ ಮಾಡಿದ್ದಾರಾ ಅನ್ನೋದು ಒಂದು ಪ್ರಶ್ನೆ. yediyurappa ನವರು ಈ ಥರದೊಂದು ಸ್ಟ್ರಾಟರ್ಜಿಯನ್ನ ಮಾಡಿ ಇಲ್ಲಿ ಮೂವ್ ಆಗ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. rudresh ಹೆಸರು ಘೋಷಣೆ ಹಿಂದೆ ಬಹುದೊಡ್ಡ ಲೆಕ್ಕಾಚಾರವನ್ನು ಹಾಕೊಳ್ಳಲಾಗಿದೆಯಾ? ಈ ಹಿಂದೆ ಯಶವಂತಪುರ ಕ್ಷೇತ್ರವನ್ನ ಪ್ರತಿನಿಧಿಸಿದ್ರು ಶೋಭಾ ಕರಂದ್ಲಾಜೆ ಅವರು. ಶೋಭಾ ಬಳಿಕ stsomashekhar ಪಾಲಾಗಿತ್ತು ಯಶವಂತಪುರ. ಪಕ್ಷಾಂತರ ಮಾಡಿದ್ರೂ ಕೂಡ ಕ್ಷೇತ್ರವನ್ನ ಉಳಿಸ್ಕೊಂಡಿದ್ರು ಸೋಮಶೇಖರ್. ಈಗ ಪಕ್ಷ ವಿರೋಧಿ ಚಟುವಟಿಕೆ ಹಿನ್ನೆಲೆಯಲ್ಲಿ bjpಯಿಂದ ಉಚ್ಚಾಟನೆ ಆಗಿದೆ. ಮುಂದಿನ ಚುನಾವಣೆಯಲ್ಲಿ congress ನಿಂದ ಕಣಕ್ಕಿಳಿಯೋದಕ್ಕೆ ತಯಾರಿ ಕೂಡ stsomashekhar ಮಾಡ್ಕೊಂಡಿದ್ದಾರೆ. ಈ ಮಧ್ಯೆ rudresh bjp ಅಭ್ಯರ್ಥಿ ಅಂತ ಘೋಷಿಸ್ಬಿಟ್ಟಿದ್ದಾರೆ bsy. ಸೊ ಈಗ ಇಲ್ಲಿ jds ಮತ್ತು bjp ಮೈತ್ರಿ ಅನ್ನೋದು ಎಲ್ರಿಗೂ ಗೊತ್ತಿದೆ. ಆದ್ರೆ ಈ ರೀತಿಯಾಗಿ rudresh ಅವರ ಹೆಸರನ್ನ ಇದ್ದಕ್ಕಿದ್ದ ಹಾಗೇನೆ ಅನೌನ್ಸ್ ಮಾಡಿರೋದಿದೆಯಲ್ಲ, ಅಥವಾ yediyurappa ನವರು ಆ ಕ್ಷೇತ್ರವನ್ನು ಉಳಿಸ್ಕೊಂಡ್ಲೇಬೇಕು ಅಂತ ತೆಗೆದುಕೊಂಡಂತ ನಿರ್ಧಾರ ಇದೆಯಲ್ಲ, ಇದು ಎಲ್ಲೋ ಒಂದ್ ಕಡೆಯಲ್ಲಿ jds ಮತ್ತು bjpಯ ನಡುವಿನ ವೈಮನಸ್ಸಿಗೆ ಕಾರಣವಾಗತ್ತಾ, ಅವರಿಬ್ಬರ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಶುರುವಾಗತ್ತಾ ಅನ್ನೋದು ಪ್ರಶ್ನೆ. ಈಗಾಗ್ಲೇನೆ ಕೆಲವು ವಿಚಾರದಲ್ಲಿ jds ಮತ್ತು bjp ನಡುವೆ ಒಂದು ಹೊಂದಾಣಿಕೆ ಅನ್ನೋದು ಇಲ್ಲ, ಅದು ತಾಳಮೇಳನೇ ಸರಿ ಹೋಗ್ತಾ ಇಲ್ಲ ಕೆಲವು ವಿಚಾರಗಳಲ್ಲಿ. ಅವ್ರು ಮಾಡೋ ಹೋರಾಟಕ್ಕೆ ಇವ್ರು ಹೋಗಲ್ಲ, ಇವ್ರು ಮಾಡೋ ಹೋರಾಟಕ್ಕೆ ಅವ್ರು ಹೋಗಲ್ಲ, ನಮ್ಮನ್ನು ಕರೀಲಿಲ್ಲ ಅಂತ ಇವರು, ಅವ್ರನ್ನ ಕರೀಲಿಲ್ಲ ಅಂತ ಅವರು. ಸೊ ಈ ಥರದೊಂದು ಒಂದಷ್ಟು ಸಮಸ್ಯೆಗಳು ನಡೀತಾ ಇದೆ. ಇದರ ಬೆನ್ನಲ್ಲೇ ಅಭ್ಯರ್ಥಿಗಳ ಆಯ್ಕೆ, ಅಭ್ಯರ್ಥಿಗಳ ಘೋಷಣೆ, ಕ್ಷೇತ್ರದ ವಿಂಗಡಣೆಯ ವಿಚಾರದಲ್ಲೂ ಕೂಡ ಈ ಅಸಮಾಧಾನ ಅನ್ನೋದು ಮುಂದುವರಿಯುತ್ತಾ ಅನ್ನೋದು ಪ್ರಶ್ನೆ. rudresh ಹೆಸರು ಘೋಷಣೆಗೆ ಎಂ ಎಲ್ ಸಿ ಜವರಾಯಿಗೌಡ ತೀವ್ರ ಆಕ್ಷೇಪ ವ್ಯಕ್ತಪಡಿಸ್ಬಿಟ್ಟಿದ್ದಾರೆ. jds ಪ್ರಬಲ ಟಿಕೆಟ್ ಆಕಾಂಕ್ಷೆ ಆಗಿದ್ರು ಜವರಾಯಿಗೌಡ ಅವರು. jds ನಾಲ್ಕು ಬಾರಿ ಸ್ಪರ್ಧಿಸಿ ಸೋತಿದ್ದಾರೆ ಜವರಾಯಿಗೌಡ. jdsಗೂ ಮೊದಲೇ ಅಭ್ಯರ್ಥಿ ಘೋಷಣೆ ಮಾಡಿದ್ದಾರೆ bsy. ಕ್ಷೇತ್ರದೊಳಗಿನ ಪ್ರಭಾವಿಗಳ ಗುದ್ದಾಟವನ್ನೇ ಲಾಭ ಮಾಡಿಕೊಳ್ಳುವಂತ ಪ್ಲಾನು. ಕ್ಷೇತ್ರವನ್ನ ಪಕ್ಕ ಪಕ್ಷದಲ್ಲೇ ಉಳಿಸ್ಕೊಳ್ಳೋದಕ್ಕೆ ಈಗಾಗ್ಲೇನೆ ಹೆಸರು ಘೋಷಣೆ ಮಾಡಿದಾರಾ ಅನ್ನೋದು ಪ್ರಶ್ನೆ. yediyurappa ಸ್ಟ್ರಾಟರ್ಜಿಗೆ ಒಪ್ಕೊಳ್ತಾರ ದೋಸ್ತಿ ನಾಯಕರು? ಯಶವಂತಪುರದ ಕ್ಷೇತ್ರದ ದೋಸ್ತಿ ಸಮೀಕರಣವೇ ಈಗ ಕುತೂಹಲಕ್ಕೆ ಕಾರಣವಾಗ್ತಾಗಿದೆ. ಏನಾಗಬಹುದು ಅನ್ನೋದು ಕ್ಯೂರಿಯಾಸಿಟಿ.
ನಾನೇ ನಿಂತ್ಕೊಳ್ತಿದ್ದೆ ಅನ್ನುವಂಥ ಅರ್ಥದಲ್ಲಿ ಜೆ ಡಿ ಎಸ್ನ ಜವರಾಯಿಗೌಡ ಅವರಿದ್ದಾರೆ. ಜವರಾಯಿಗೌಡ ಅವರಿಗೂ ಬಹಳ ಆಸೆ ಇತ್ತು ಅಂತ ಕಾಣಿಸುತ್ತೆ. ಬಟ್ ಇನ್ನೂ ಏನು ಮಾತುಕತೆ ಆಗಿಲ್ಲ, ಹೊಂದಾಣಿಕೆ ಆಗಿಲ್ಲ, ಏನೂ ಇಲ್ಲ. ಅಷ್ಟು ಬೇಗನೆ bjp ಹೆಸರನ್ನು ಅನೌನ್ಸ್ ಮಾಡಿರೋದು ಸಹಜವಾಗಿ ಅವರ ಅಸಮಾಧಾನಕ್ಕೆ, ಬೇಸರಕ್ಕೆ ಕಾರಣವಾಗ್ತಾ ಇದೆ. ಇಲ್ಲಿ ಜೆ ಡಿ ಎಸ್ನವರು ಆಯ್ತು ಬಿಡಿ, yediyurappaನವರು ಅನೌನ್ಸ್ ಮಾಡಿದ್ದಾರೆ, ಏನು ಮಾಡೋದಕ್ಕಾಗಲ್ಲ ಅಂತ ಸುಮ್ಮನೆ ಇದ್ರೆ ಒಂದು ಲೆಕ್ಕ. ನಾವಿನ್ನೇನು ಮಾತುಕತೆನೆ ಮಾಡಿಲ್ಲ, ಅಷ್ಟು ಬೇಗ ಅವ್ರು ಹೆಂಗಲ್ಲ ಅನೌನ್ಸ್ ಮಾಡ್ಬಿಟ್ರು ಅಂತ ಏನಾದರೂ ಕೆರಳಿದ್ರು ಅಂತ ಅಂದ್ರೆ, ಈ ಅಸಮಾಧಾನ ಹೆಚ್ಚಾಯಿತು ಅಂತ ಅಂದ್ರೆ, ಅಸಮಾಧಾನ ಸ್ಫೋಟ ಆಯಿತು ಅಂತ ಅಂದ್ರೆ, ಎರಡೂ ಪಕ್ಷದ ಈ ಹೊಂದಾಣಿಕೆ ಸೂತ್ರ ಅನ್ನೋದೇನಿದೆ ಅದರ ಮೇಲೆ ಒಂದು ಮೇಜರ್ ಹೊಡೆತ ಬೀಳುವ ಸಾಧ್ಯತೆ ಇದೆ. ಹಾಗಾಗಿ ಯಶವಂತಪುರ ಕ್ಷೇತ್ರದಿಂದ ಈ ದೋಸ್ತಿಗಳ ನಡುವೆ ಕಲಹ ಜಾಸ್ತಿ ಆಗತ್ತಾ ಅನ್ನೋದೊಂದು ಅನುಮಾನ.
ಯಾವುದು ಡಿಸೈಡ್ ಆಗಿಲ್ಲ. yediyurappaನವರು ಅವರು ಮನೆ ಮಗ ಇದ್ದಂಗೆ, rudresh ಅವರು ಒಬ್ಬ ಕುಟುಂಬದ ಒಬ್ಬ ಸದಸ್ಯ ಇದ್ದಂಗೆ ಬಂದಿದ್ದಾರೆ, ಅನೌನ್ಸ್ ಮಾಡಿದ್ದಾರೆ. ಅದನ್ನೇ ನಾವು ಕನ್ಫರ್ಮ್ ಅಂತ ಯಾಕೆ ಅಂದ್ಕೊಳ್ಳೋದು? ನಮ್ಮ ಮೈತ್ರಿಯಾಗಿ ಹೋಗ್ಬೇಕಾದ್ರೆ ಬೆಂಗಳೂರಲ್ಲಿ ನಮ್ಗೆ ಯಾವ ಸೀಟ್ಗಳು ಬಿಟ್ಕೊಡ್ತಾರೆ? congress ಗೆದ್ದರೆ ಜಾಗದಲ್ಲಿ ಬಿಟ್ಕೊಡ್ತಾರಾ? congress ಗೆ ಬಿ ಜೆ ಪಿಗೆ ಎರಡಕ್ಕೂ ಫೈಟ್ ಮಾಡ್ಕೊಂಬಂದಿದ್ದೀನಿ. ಒಂದ್ಸರಿ ಬಿ ಜೆ ಪಿ ಎರಡು ಸಾವಿರದ ಹದಿಮೂರು.
ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಕೇಶ್. ರಾಕೇಶ್, ಈಗ ಜೆ ಡಿ ಎಸ್ ಮತ್ತು bjpಯಲ್ಲಿ ಮೊದಲೇ ಹೊಂದಾಣಿಕೆಯ ಕೊರತೆ ಅನ್ನೋದು ಸುದ್ದಿ ಆಗ್ತಾ ಇದೆ. ಇನ್ನು ಎಲೆಕ್ಷನ್ಗೆ ಯಾವ್ಯಾವ ಕ್ಷೇತ್ರ ಯಾರ್ಯಾರಿಗೆ ಅನ್ನೋದ್ರ ಬಗ್ಗೆ ಮಾತುಕತೆನೇ ಆಗಿಲ್ಲ. ಸೊ ಅಷ್ಟು ಬೇಗ ಈ ಯಶವಂತಪುರದ ವಿಚಾರದಲ್ಲಿ ಗೊಂದಲಗಳು ಸೃಷ್ಟಿ ಆಗ್ತಾ ಇದೆ. ಹೆಂಗ್ ಬ್ಯಾಲೆನ್ಸ್ ಮಾಡ್ತಾರೆ, ಯಾವೆಲ್ಲ ಅಸಮಾಧಾನಕ್ಕೆ ಕಾರಣ ಆಗ್ಬೋದು ಈ ವಿಚಾರ?
ನೀತಿ, ಬೆಂಗಳೂರಿನ ಯಶವಂತಪುರ ಕ್ಷೇತ್ರ ಈಗ ರಾಜ್ಯದ ರಾಜಕೀಯದ ಗಮನವನ್ನು ಸೆಳೀತಾ ಇದೆ. ಒಂದು ಕಡೆ ಚುನಾವಣೆಗೆ ಇನ್ನು ಮೂರು ವರ್ಷಗಳ ಕಾಲ ಬಾಕಿ ಇರುವಂತಹ ಸಂದರ್ಭದಲ್ಲೇ ಅಭ್ಯರ್ಥಿಯ ಘೋಷಣೆ ವಿಚಾರದಲ್ಲಿನ ಹೇಳಿಕೆಗಳು ಇಲ್ಲಿ ತಿರುವನ್ನ ಪಡಿತಾ ಇದೆ. yediyurappaನವರು ತಮ್ಮ ಆಪ್ತರಾದಂತಹ rudresh ಅವರಿಗೆ ಮುಂದಿನ ಚುನಾವಣೆ ಟಿಕೆಟ್ ಅನ್ನ ಇಲ್ಲಿಂದ ಕೊಡಿಸ್ತೇನೆ ಅನ್ನುವಂತ ಭರವಸೆ ಮಾತನಾಡಿ ಅಧಿಕೃತವಾಗಿ ಅವರನ್ನ ಅಭ್ಯರ್ಥಿ ಅನ್ನುವ ರೀತಿಯಲ್ಲಿ ಘೋಷಣೆ ಮಾಡಿದ್ದಾರೆ. ಆದರೆ bjp ರಾಜ್ಯಾಧ್ಯಕ್ಷರಾಗಿರುವ ವಿಜಯೇಂದ್ರ ಅವರು ಯಾವುದೇ ನಿರ್ಧಾರವನ್ನ ಪಕ್ಷದ ವರಿಷ್ಠ ವಲಯ ತೆಗೆದುಕೊಳ್ತದೆ, ಹಾಗಾಗಿ ಪ್ರೋತ್ಸಾಹಕ್ಕೆ ನೀಡಿದ ಹೇಳಿಕೆಯನ್ನ ರಾಜಕೀಯವಾಗಿ ತೆಗೆದುಕೊಳ್ಬೇಡಿ ಅನ್ನುವಂಥ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಅಪ್ಪ ಮತ್ತು ಮಕ್ಕಳ ಅಂದ್ರೆ ಜವಾಬ್ದಾರಿಯುತ ಸ್ಥಾನದಲ್ಲಿರುವುದನ್ನು ಹೊರತುಪಡಿಸಿ ಇವರು ಕೊಟ್ಟಿರುವಂತಹ ಹೇಳಿಕೆಗಳನ್ನು ನೋಡಿದಾಗ ಎಲ್ಲೋ ಒಂದು ಕಡೆ ರಾಜಕೀಯ ಲೆಕ್ಕಾಚಾರಗಳು ಈಗಿನಿಂದಲೇ ಆರಂಭವಾಗಿದೆಯಾ ಅನ್ನುವಂಥ ಪ್ರಶ್ನೆಯನ್ನು ಹುಟ್ಟಾಗ್ತಾ ಇದೆ. ಹೇಳಿ ಕೇಳಿ ಈ ಕ್ಷೇತ್ರ ಬಹಳ ಹಿಂದಿನಿಂದಲೂ bjpಯ ವಶದಲ್ಲಿತ್ತು. ಅದಕ್ಕೂ ಮೊದಲು jds ನ ವ್ಯಾಪ್ತಿಯಲ್ಲಿ ಈ ಈ ಕ್ಷೇತ್ರ ಇತ್ತು. ಸೋಮಶೇಖರ್ ಅವರ ಪಕ್ಷಾಂತರದ ಬಳಿಕ ಅದು bjpಯ ಜೊತೆಯಲ್ಲಿ ಮುಂದುವರಿತಾ ಇದೆ. ಹಿಂದೆ ಶೋಭಾ ಕರಂದ್ಲಾಜೆ ಅವರು ಈ ಕ್ಷೇತ್ರವನ್ನ ಪ್ರತಿನಿಧಿಸಿದ್ರು. ಮುಂದೆಯೂ ಕೂಡ bjp ಇದನ್ನ ತೆಗೆದುಕೊಂಡು ಹೋಗಲಿದೆ ಅನ್ನುವಂಥ ವಿಶ್ವಾಸದಲ್ಲಿ ನಿರ್ಧಾರವನ್ನ yediyurappaನವರು ಪ್ರಕಟಿಸಿದ್ದಾರೆ ಅನ್ನುವಂಥ ಮಾತಿದೆ. ಒಕ್ಕಲಿಗ ಸಮುದಾಯದ ಪ್ರಾಬಲ್ಯತೆಯನ್ನು ಹೊಂದಿರುವಂತಹ ಈ ಕ್ಷೇತ್ರದಲ್ಲಿ ಆ ಸಮುದಾಯವೇ ಗೆಲುವಿನ ನಿರ್ಣಾಯಕ ಪಾತ್ರವನ್ನ ನಿರ್ವಹಿಸ್ತದೆ ಅನ್ನೋದು. ಹಾಗಾಗಿ jds ಕೂಡ ಈ ಕ್ಷೇತ್ರವನ್ನ ತನ್ನ ಹತ್ರ ಉಳಿಸಿಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಕ್ಷೇತ್ರದಿಂದ ಕಳೆದ ನಾಲ್ಕು ಬಾರಿ ಚುನಾವಣೆಯಲ್ಲಿ ಸೋತಿರುವಂತಹ ಜವರಾಯಿಗೌಡ ಅವರು ಮತ್ತೊಮ್ಮೆ ತಮ್ಮ ಅದೃಷ್ಟ ಪರೀಕ್ಷೆಯನ್ನ ಮಾಡುವ ನಿಟ್ಟಿನಲ್ಲಿ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಹಾಲಿ ಅವರು ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ.
ಸೊ ಅವರ ಹೊರತುಪಡಿಸಿ ಬೇರೆಯವ್ರಿಗೂ ಕೂಡ jds ನಿಂದ ಅವಕಾಶ ಸಿಗಬಹುದು ಅನ್ನುವಂತ ಮಾತಿದೆ. ಕುಮಾರಸ್ವಾಮಿ ಅವರು ಮತ್ತೊಬ್ಬರಿಗೆ ಈ ಕ್ಷೇತ್ರದಿಂದ ಟಿಕೆಟ್ ಕೊಡಿಸುವ ಭರವಸೆಯನ್ನು ಕೊಟ್ಟಿದ್ದಾರೆ ಅಂತೇಳಿ. ಅಂದ್ರೆ ಚುನಾವಣೆಗೂ ಮೊದಲೇ ಎರಡೂ ಪಕ್ಷದ ನಾಯಕರು ತಮ್ಮ ತಮ್ಮ ಕಡೆಯವರಿಗೆ ಕ್ಷೇತ್ರದ ಟಿಕೆಟ್ ಕೊಡುವ ಭರವಸೆಯನ್ನು ಕೊಟ್ಟಿರುವುದು ಸಮನ್ವಯತೆಯ ಪ್ರಶ್ನೆಯನ್ನು ಎದುರಿಸುತ್ತಿರುವಂತಹ ಮೈತ್ರಿ ಪಕ್ಷಗಳ ಮುಂದಿನ ಹಾದಿಯ ಪ್ರಶ್ನೆಯನ್ನು ನಿರ್ಧಾರ ಮಾಡ್ತಾ ಇದೆ. ಅಂದ್ರೆ bjp ಮತ್ತು jds ಒಟ್ಟಾಗಿ ಚುನಾವಣೆಯನ್ನು ಎದುರಿಸ್ತವೋ ಅಥವಾ ಸಪರೇಟ್ ಆಗಿ ಚುನಾವಣೆ ಎದುರಿಸಿ ಅಧಿಕಾರದ ಸಂದರ್ಭದಲ್ಲಿ ಮೈತ್ರಿಯನ್ನ ಮತ್ತೆ ಮುಂದುವರಿಸಿಕೊಂಡು ಹೋಗ್ತವೋ, ಅಥವಾ ಒಟ್ಟಾರೆ ಕ್ಷೇತ್ರದ ಹಂಚಿಕೆಯಲ್ಲಿ ಪರ್ಸೆಂಟೇಜ್ ಲೆಕ್ಕಾಚಾರದಲ್ಲಿ ಕ್ಷೇತ್ರದಲ್ಲಿ ಟಿಕೆಟ್ ಹಂಚಿಕೆಯನ್ನ ಮಾಡ್ಕೊಳ್ತವೋ, ಹೀಗೆ ಹತ್ತು ಹಲವು ಪ್ರಶ್ನೆಗಳನ್ನ ಹುಟ್ಟುಹಾಕಿರೋ ಸಂದರ್ಭದಲ್ಲೇ ಈ ಇಬ್ಬರು ನಾಯಕರು ಘೋಷಣೆ ಮಾಡಿರುವಂತಹ ಈ ಕ್ಷೇತ್ರದ ಅಭ್ಯರ್ಥಿಗಳ ಹೆಸರಿನ ವಿಚಾರಗಳು ಗೊಂದಲವನ್ನ ಹುಟ್ಟುಹಾಕ್ತಾ ಇದೆ. ಹಾಗೆ ಎರಡೂ ಪಕ್ಷದ ಕಾರ್ಯಕರ್ತರಲ್ಲೂ ಕೂಡ ಈಗಿನಿಂದಲೇ ಅಸಮಾಧಾನ ಅನ್ನುವುದು ಭುಗಿಲೇಳುವಂತ ಸಾಧ್ಯತೆ ಇದೆ. ಯಾವ ಪಕ್ಷಕ್ಕೆ ಅಥವಾ ಯಾರಿಗೆ ನಾವು ಕೆಲಸ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಗೊಂದಲ ಮತ್ತೆ ಆರಂಭವಾಗುವಂತ ಸಾಧ್ಯತೆ ಇದೆ. ಈ ಗೊಂದಲದ ವಾತಾವರಣವನ್ನ ಲಾಭವನ್ನಾಗಿ congress ಮಾಡಿಕೊಳ್ಳುತ್ತಾ ಅನ್ನುವಂತ ಮಾತು ಮತ್ತೊಂದು ಕಡೆ ಕೇಳಿ ಬರ್ತಾ ಇದೆ. ಈ ಕ್ಷೇತ್ರದಿಂದ ಈಗ bjp ಉಚ್ಚಾಟನೆ ಆಗಿರುವಂತಹ ಸೋಮಶೇಖರ್ ಅವರೇ ಮತ್ತೊಮ್ಮೆ ಅಭ್ಯರ್ಥಿ ಆಗ್ತಾರೆ ಅನ್ನುವಂತ ಮಾತು ಕೂಡ ಇದೆ. ಒಟ್ಟಿನಲ್ಲಿ ಹಲವು ಅನುಮಾನಗಳನ್ನ, ಕುತೂಹಲವನ್ನು ಹುಟ್ಟಿಸಿಕೊಂಡಿರುವಂತಹ ಈ ಕ್ಷೇತ್ರದ ಲೆಕ್ಕಾಚಾರಗಳು ಜಾತಿ ಲೆಕ್ಕಾಚಾರದ ಜೊತೆಗೆ ಪಕ್ಷಗಳ ಬಲಾಬಲದ ಪ್ರತಿಷ್ಠೆಯ ಕೇಂದ್ರವಾಗಿ ಕೇಂದ್ರವಾಗಿಯೂ ಕೂಡ ಬದಲಾಗುವಂತ ಸಾಧ್ಯತೆ ಇದೆ. ಹಾಗೆ ದೋಸ್ತಿ ಪಕ್ಷಗಳಂತ ಕರೆಸಿಕೊಳ್ತಿರುವಂತಹ bjp jds ನ ಮುಂದಿನ ಚುನಾವಣಾ ಭವಿಷ್ಯದ ಸ್ಪರ್ಧೆಯ ಜೊತೆಯಾಗಿ ಸ್ಪರ್ಧೆಯೋ ಅಥವಾ ವೈಯಕ್ತಿಕ ಸ್ಪರ್ಧೆಯೋ ಅನ್ನೋದರ ಮೇಲೆಯೂ ಕೂಡ ಪ್ರಶ್ನಾರ್ಥಕ ಚಿಹ್ನೆಯನ್ನ ಇಟ್ಟುಕೊಂಡಿದೆ. ಇವೆಲ್ಲವನ್ನ ಇನ್ನು ವರ್ಷಗಳ ಅವಧಿ ಬಾಕಿ ಇರೋದ್ರಿಂದಲೂ ಹಾಗೆ ಪಕ್ಷದ ನಾಯಕರು ಸಮನ್ವಯತೆ ವಿಚಾರದಲ್ಲಿ ಮಾತಾಡುತ್ತ.